ಇದೆಲ್ಲ ಫ್ಲಾಪ್ ಆಯ್ತು ನೋಡ್ರಿ ಇವತ್ತು.
ನಮ್ಮ ಸೀಕ್ರೆಟ್ ರೆಸಿಪಿನ ಯಾರಿಗೂ ಶೇರ್.
ಏನು ಮಾಡ್ಲತ್ತಾರ ನೋಡ್ರಿ ಈಗ, ಚಾಕ್ಲೇಟ್ ಮಾಡ್ಲತ್ತಾರ. ಇಲ್ಲಿ ಕಾಫಿ ಮಾಡ್ಬೇಕಂತ ಹಾಲಿಗಿಟ್ಟು ಹೋಗಿನ್ರಿ ಹೊರಗೆ. Hi everyone, welcome back to my channel. ಇವತ್ತೇನಂದ್ರ ಬೆಳಗ್ಗೆ ಬೆಳಗ್ಗೆ ನನಗೆ ವ್ಲಾಗ್ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ಡೇದಾಗ ಏನೇನು ಮಾಡೀನಿ ಅಂಥೇಳಿ ಎಲ್ಲ ಕ್ಲಿಪ್ಪಿಂಗ್ಸ್ ಅವ. ಸೊ ಅವೆಲ್ಲ ಆ್ಯಡ್ ಮಾಡ್ತೀನಿ ಮುಂದೆ ನೋಡ್ರಿ. ಸ್ಕೂಲಿಗೆ ಹೋಗಿ ಬಂದಿದ್ದು ಆಯಿತು, ಮಕ್ಳು ಚಾಕ್ಲೇಟ್ ಮಾಡ್ಯಾರ. ನಾ ಮಲ್ಕೊಂಡಿದ್ದೆ ಮಧ್ಯಾಹ್ನ. ರಾತ್ರಿ ಏನಾಗಿತ್ತು ಗೊತ್ತ್ರಿ, ಕರೆಂಟ್ ಇರಲಿಲ್ಲ. ರಾತ್ರಿ ಒಂದು ಎರಡು ತಾಸು ಹಾಗೆ ಎದ್ದು ಕುಂತೀನಿ. ಸೊ ನಿದ್ದೆ ಆಗಿರಲಿಲ್ಲ ನಾ ರಾತ್ರಿ ಅಂದ್ರೂ ಮೂರು ಗಂಟೆಲಿಂದ. ಸೊ ನಿದ್ದೆ ಆಗಿಲ್ಲ ಅಂಥೇಳಿ ನಿದ್ದೆಗಟ್ಟು ಡೇದಾಗೆಲ್ಲ ನಿದ್ದೆ ಕಣ್ಣೆಲ್ಲ ಇದು ಆಲ ಎಳಿಲಕತ್ತೀವು. ಹಾಗಾಗಿ ಮಲ್ಕೊಂಡಿದ್ದ. ಅವಾಗ ಏನು ಮಾಡ್ಯಾರ ಸಾಹೇಬರು, ಚಾಕ್ಲೇಟ್ ಮಾಡ್ಯಾರ. ನಾನೇನು ಅನ್ಕೊಂಡಿನಿ, ಯೂಟ್ಯೂಬ್ ನೋಡಿ ಮಾಡ್ಲಾಗತ್ತಾರೇನೋ ಅಂತ ನಾ ಅನ್ಕೊಂಡಿನಿ. ಬಟ್ ಎಲ್ಲಿ ನೋಡಿಲ್ಲ ಅಂತ ತಾವೇ ಓನಾಗಿ ಮಾಡ್ಯಾರ ಇಬ್ರು. ಹೆಂಗಾಗ್ಯದ ಗೊತ್ತಿಲ್ಲ, ಮಾಡ್ಯಾರ. ಅಡುಗೆ ಮನೆ ಪೂರ ಗಲೀಜು ಮಾಡಿಟ್ಟಾರ. ಈಗ ಅದೆಲ್ಲ ಕ್ಲೀನ್ ಅಮ್ಮ ಮಾಡಬೇಕು, ಯಾಕಂದ್ರೆ ಅದು ಮಾಡೋಷ್ಟು ಪೇಷನ್ಸ್ ಅವ್ರಿಗಿರಲ್ಲ ಆಮೇಲೆಲ್ಲ.
ನಾವು ಆಲ್ರೆಡಿ ತಗೋ.
ಸೊ ಮಮ್ಮಿ ಬಂದಾಳ,
ಮಮ್ಮಿ ಮಮ್ಮಿ ರಾಯಲ್ ಮಾರ್ಟಿಗೆ ಹೋಗ್ಬೇಕು ತಾನೆ?
ಇಲ್ಲ ಮಮ್ಮಿ ಬಂದಾಳ.
ಹಾ,
ಮಮ್ಮಿದೇನೋ ಕೆಲಸ ಅದ ಅಂತ ಹೊರಗೆ. ಸೊ ನಂದು ಕೆಲಸ ಅದ, ಮನೆಗೆ ಬೇಕಾದ ಒಂದಿಷ್ಟು ಸಾಮಾನು ತೊಗೊಂಬರದ. ಸೊ ಮಮ್ಮಿ ಜೊತೆ ಹೋಗಿ ತೊಗೊಂಬಂದು ಆಮೇಲೆ ನೀ ಎದಕ್ಕೆ ಬರ್ತೀಪ್ಪ?
ಚಲೋ, ನಾನು ಬರ್ತೇನೆ ನಾನು ಬರ್ತೇನೆ. ರಾಯಲ್ ಮಾರ್ಟಿಗೆ ಹೋಗ್ತಿರಲ್ಲ?
ಬೇಡ, ರಾಯಲ್ ಮಾರ್ಟಿಗೆ ಹೊಂಟಿಲ್ಲ
ನಾವು ರಾಯಲ್ ಮಾರ್ಟಿಗೆ ಹೋಗ್ತಿಲ್ಲ,
ನಂಗೆ ಮ್ಯಾಗಿ
ಇಲ್ಲೇ. ಸೊ
ನಾವು ಇಲ್ಲೇ ಬೆಂಗ್ಳೂರು
ಬೇಕು.
ಚಲೋ ಬಂದ್ಮೇಲೆ
ಸ್ಟೋರಿಗೆ ಹೋಗ್ತೀವಿ.
ಹಾ,
ಮಾತಾಡ್ತೀನಿ ಮತ್ತೆ ನಿಮ್ಮ ಜೊತೆ. ಇದೆಲ್ಲ ಫ್ಲಾಪ್ ಆಯ್ತು ನೋಡ್ರಿ ಇವತ್ತು. ರವಾ ದೋಸೆ ಹಾಕ್ಬೇಕಂತ ಮಾಡಿದ್ದ, ಬಟ್ ಯಾಕೋ ಏಳಲ್ಲೇ ಒಟ್ಟ ನಂಗ್ಲಿಂದ ಒಂದ್ಸಲನೂ ಕರೆಕ್ಟಾಗಿ. ಹಂಗಾಗಿ ಲಾಸ್ಟಿಗೆ ಇದು ಮೈಸೂರು ಬಜ್ಜಿ ಮಾಡ್ಬೇಕಾಯ್ತು. ಮೈಸೂರು ಬಜ್ಜಿ ಇಲ್ಲಿ ಹಿಂಗಾಗ್ಯಾವ ನೋಡ್ರಿ ಹಿಂಗೆ. ಆಮೇಲೆ ಇದು ಚಟ್ನಿ. ಸೊ ಇದೇ ಇವತ್ತು ನಮ್ಮದು ಬ್ರೇಕ್ಫಾಸ್ಟ್.
Later.
ನಮ್ಮ ಸೀಕ್ರೆಟ್ ರೆಸಿಪಿನ ಯಾರಿಗೂ share.
ಏನು ಮಾಡ್ಲತ್ತಾರ ನೋಡ್ರಿ ಈಗ, Chocolate ಮಾಡ್ಲತ್ತಾರ. ಯೂಟ್ಯೂಬ್ನಾಗ ನೋಡಿ ಮಾಡ್ಲತ್ತೀರಿ? ಹ್ಞೂ,
Own recipe
own recipe ಅಂತೀವ್ರು.
Better than ಬೇರೆಯವ್ರು ಹೇಳ್ಕೊಟ್ಟಿದ್ದು.
ಏ ಮತ್ತು ಹಂಗಿದ್ರೆ ವಿಡಿಯೋ ಮಾಡ್ಬೇಕಿಲ್ಲ, ಎಲ್ಲರೂ ನೋಡ್ತಿದ್ರಲ್ಲ.
ಏನು ಮಾಡಿಲ್ಲ ನಾನು. ಮೊದಲು ಎರಡು ಅಮೂಲ್ ಚಾಕ್ಲೇಟ್ ತಂದಿದ್ದು ದೊಡ್ಡದು, ಎರಡನ್ನು ಮೆಲ್ಟ್ ಮಾಡುವುದು ಬೇರೆ ಬೇರೆ.
ಹ್ಞೂ ಹ್ಞೂ
ಒಂದರಲ್ಲಿ ಹೇಸಲ್ ನಟ್ಟು ಗ್ರೈಂಡ್ ಮಾಡಿ ಹಾಕಿದೆ, ರೋಸ್ಟ್ ಮಾಡಿ ಅದಕ್ಕೆ ಫಸ್ಟ್ ರೋಸ್ಟ್ ಮಾಡಿದೆ, ಅದು ಗ್ರೈಂಡ್ ಮಾಡಿದೆ, ಇದ್ರಲ್ಲಿ ಹಾಕ್ಬಿಟ್ಟೆ, ಅದು ಒಳಗಡೆಯಿಂದ ಆಗತ್ತೆ.
ಹ್ಞೂ ಹ್ಞೂ
ಇನ್ನೊಂದ್ರಲ್ಲಿ ಡೈರೆಕ್ಟ್ ಈ ತರ ಚಾಪ್ ಮಾಡಿ ಇದ್ರಲ್ಲಿ ಹಾಕ್ಬಿಟ್ಟೆ, ಅದು ಔಟರ್ ಲೇಯರ್ ಈ ತರ ಆಗತ್ತೆ.
ಹ್ಞೂ
ಅದು ಇನ್ನೂ ಹಿಂಗೆ ಕೂಡ್ತಾ ಇಲ್ಲ, ಅದಕ್ಕೆ ಇದ್ರ ಮೋಡಲ್ ಮಾಡ್ತೀನಿ ನಾನು.
थोड़ा रात में दसी I C S C N T S C गोल करेंगे।
Ronaldo Messi.
You Ronaldo और मेसी?
Ronaldo.
सू
और मम्मा का कॉल आ रहा है।
उठा।
ಇಲ್ಲಿ ಕಾಫಿ ಮಾಡ್ಬೇಕಂತ ಹಾಲಿಗಿಟ್ಟು ಹೋಗಿನ್ರಿ ಹೊರಗೆ. ಬ ಚಾ ಬೇಡ ಅಂಥೇಳಿ ಜ್ಯೂಸ್ ಮಾಡಿದ್ದ. ಸೊ ಜ್ಯೂಸ್ ಹಾಕೊಂಡು ಕುಡಿಲಕತ್ತೀನಿ. ಹೊರಗೆ ಬಿಸಿಲು ಭಾಳ ಅದಲ್ರಿ, ಚಾ ವಲ್ಲ ಅನ್ಸ್ಲತ್ತದ. ಸೊ ಇದು ಸಪೋಟ ಜ್ಯೂಸ್, ಇದು ಚಿಕ್ಕು ಜ್ಯೂಸ್. ಚಿಕ್ಕು ಜ್ಯೂಸ್ ರೆಡಿ. ಸಮ್ಮುನು ಕುಡ್ಲಿಕತ್ತಾಳ ನನ್ನ ಜೊತೆ. ಹೆಂಗಾಗ್ಯದ ಸಮ್ಮು? ಚಲೋ ಆಗ್ಯದ? ಸೊ ಲೆಸ್ ಲೆಸ್ ಶುಗರ, ಜಾಸ್ತಿ ಐಸ್, ಮಿಲ್ಕ ಮತ್ತು ಚಿಕ್ಕು ಅಷ್ಟೇ. ಅನಿಸ್ತಾ ಅಲ್ವಾ ತಣ್ಣಗಂತ? ತಣ್ಣಗಿಲ್ಲ, ಜಾಸ್ತಿ ಹಾಕಿಲ್ಲ, ಒಂದು ಮೂರ್ನಾಲ್ಕು ಕ್ಯೂಬೆ ಹಾಕೀನಿ. ಇನ್ನೊಂದ್ಸಲ ಬೈಯಕಿ ಬೈನಿ, ಇನ್ನೊಂದ್ಸಲ ಹಾಕಿ.
ಇಲ್ಲ, ಹಿಂಗೆ ಹಿಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಅನಿಸ್ತದ ಅದು ಹಿಂಗೆ.
ಅದು ನಂಗೆ ಹಿಕ್ಕೊಳ್ಳೋದಿಲ್ಲ.
ಒಂದು ಕವಡಿ ತರ್ತೀನಿ, ಏನೇ ಕಾಲಕ್ಕ ಕವಡಿ ಹಿಂಗೆ ಕವಡಿ ಕಟ್ತೀನಿ.
ನನಗೆ ಹೆಂಗ ಅನ್ಸುತ್ತೆ ಮೊದಲು ಅದು ಯೋಚನೆ ಮಾಡಿ, ನನಗೆ ಹೆಂಗ ಅನ್ಸುತ್ತೆ
ಅಲ್ಲಿ ನಮ್ಮ ಊರಲ್ಲಿ ಇದ್ಲು ಆಕಿ, ಕವಡಿ ಹಿಂಗೆ ಕಟ್ಕೊಂಬರ್ತಿದ್ಲು, ಹಂಗೆ ಕಟ್ಟಿಸ್ತೀನಿ ನಾನು ನಿನ್ಗೆ.
ನನಗೆ ಹೆಂಗ ನನಗೆ ಹೆಂಗ ಇಷ್ಟ ಅದು, ನನಗೆ ಹೆಂಗ ಇಷ್ಟ ಹಾಕೊಳ್ಳೋದು ಅದು ಅರ್ಥ ಮಾಡ್ಕೊರ್ ಮೊದಲು.
ಟ್ರೆಡಿಷ್ನಲ್ ಅದು ಫುಲ್ಲು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಅರ್ಥ ಅಲ್ಲಮ್ಮ, ಶೆಕೆ ಆಗಲ್ಲ ನಿಂಗ.
ಇಲ್ಲ ಬಸ್.
ಮಕ್ಕಳಿದ್ರು ನನ್ನ ಮಕ್ಳು ಹಿಂಗೆ ಮಾಡಿಲ್ಲ. ನನ್ನ ಮ ಸುಮ್ಮನೆ ಕಣ್ ಕಿಸ್ರೆ ನನ್ನ ಮಕ್ಳು ತಣ್ಣಗಾಯ್ತು. ನಿಮಗೆ ನಾ ಬೈದಿಲ್ಲವ, ನಾ ನಿಮಗೆ ಬೈತೀನಲ್ಲ, ಹಂಗೆ ನನ್ನ ಮಕ್ಳಿಗೆ ಬೈದಿಲ್ಲ.
ಆಯ್ತು.
ಏ ಅಂದ್ರೆ ಅಲ್ಲೇ ನಿಂದಿರ್ತಿದ್ರು ಅವರು.
ಬಿ ಅಂದ್ರೆ
ಎ ಅಂದ್ರೆ ಆನಂದ ಶಿಲ್ಪ, ಬಿ ಅಂದ್ರೆ ಬಸವರಾಜ್. ಅವರು ತ ಅವರು ಬೈ ಅದ್ರಂದಿಲ್ಲ ನನಗೆ.
ಏನ್ರ ಆನಂದ್ ಶಿಲ್ಪ.
ರೈಸ್.
ಬಾರೆ ಸುಜ್ಞಾನಕ್ಕಿ ತರುವನು ಬಾರೆ ಮಾಡಿ ಕುಂತರವ ನಮ್ಮವರು.
ಸೊ ಇದು ವಾಶ್ರೂಮ್ ಸಲ ಬೇಕಾಗಿತ್ತು, ತೊಗೊಂಬಂದಿನಿ ಈಗ. ಮೊನ್ನೆನೇ ಹಾಕ್ಸಿವಿ, ಬಟ್ ಮತ್ತೆ ಹೋಗ್ಯದದು. ಇದು ರೀಫಿಲ್ ಆಗಿತ್ತು ನೋಡ್ರಿ, ಇದು ರೀಫಿಲ್ ಹಾಕ್ಯಾರ ಇದ್ರದ್ದು. ಫ್ರೇಗ್ರೆನ್ಸ್ ಭಾಳ ಚಲೋ ಅನಿಸ್ತದ ಮನ್ಯಾಗ, ಒಂಥರ ಫ್ರೆಶ್ ಮೂಡ್ ಇರ್ತದ ಇದಕ್ಕೆ. ಮನ್ಯಾಗ ಏನಾರೇ ಬೇರೆ ಏನಾದ್ರು ಸ್ಮೆಲ್ ಇದ್ರೂ ಹೋಗ್ತದ. ಇಷ್ಟೇ ತೊಗೊಂಬಂದಿನಿ ಈಗ ಸಾಮಾನ, ಇಷ್ಟೇ ಬೇಕಾಗ್ಯವ ಅಂಥೇಳಿ. ಸ್ವಲ್ಪ ಜಾಸ್ತಿ ಬೇಕಾತವ ನಮ್ಮ ಮನೆಗೆ, ಎರಡೆರಡು ಚೀಲ ಬರ್ತಾವೆ ಸಾಮಾನ. ಬಟ್ ಈಗ ಇಷ್ಟೇ ತೊಗೊಂಬಂದಿನಿ, ಅದು ಯಾಕಂತ ಮುಂದಿನ ದಿನಗಳ್ದಾಗ ಗೊತ್ತಾಗ್ತದ ನಿಮಗೆ. ಎಸ್, ಈಗ ಮನೆಗೆ ಬಂದೀನಿ. ಈಗ ಬಂದು ಈಗ ಎಲ್ಲ ಅಡುಗೆ ಮಾಡ್ಬೇಕೀಗ. ಇವತ್ತೇನಂದ್ರೆ ಪಾಲಕ್ ಪಲ್ಯ, ಆಮೇಲೆ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಅನ್ನ, ನುಗ್ಗೆಕಾಯಿ ಸಾರು ಮಾಡ್ಬೇಕಂತ ಅಂದ್ಕೊಂಡಿನಿ. ಈಗ ಬೇಗ ಬೇಗ ಎಲ್ಲ ಫಟಾಫಟ್ ಮಾಡಿ ಮುಗ್ಸೋದ ನನಗೆ. ಅಡುಗೆ ಮನೆ ಎಲ್ಲ ಗಲೀಜು ಮಾಡಿಟ್ರ ಮಕ್ಕಳು, ಹಾಗೆ ಕ್ಲೀನ್ ಮಾಡ್ಕೋತಾ ಎಲ್ಲ ಅಡುಗೆ ಮಾಡಿ ಮುಗಿಸ್ತೀನಿ ಮೊದಲು. ಮುಗ್ಸೋದಾದ್ಮೇಲೆ ಈಗ ಬಂದು ನೋಡ್ರಿ, ನಮ್ಮ ತಮ್ಮ ಇಲ್ಲೇ ಮನೆ ಮುಂದೆ ಬಿಟ್ಟು ಹೋದ. ಮಮ್ಮಿ ನಾವು ಹೋಗಿದ್ದೆವು ಸಾಮಾನು ತರಕ. ದಿನಾಲೂ ಆಕಿ ಈ ಕಡೆಯಿಂದ ಬರ್ತಿರ್ತಾಳೆ ವಾಕಿಂಗ್ ಸಲಾಗ ಅಂಥೇಳಿ. ಹಾಗಾಗಿ ಮ್ಯಾಲ ಬಾ ಅಂದ್ರೆ ಬರಲ್ಲ, ಕೆಲವೊಂದು ಸಲ ತನ್ನ ಮನ್ಸಿದ್ರೆ ಅಷ್ಟೇ ಬಂದಿರ್ತಾಳೆ ಮ್ಯಾಲ, ಇಲ್ಲಾಂದ್ರೆ ಹಾಗೆ ಆ ಕಡೆಯಿಂದ ಆ ಕಡೆ ಹೋಗಿರ್ತಾಳೆ.
ಇವತ್ತು ಬಂದ್ಲು, ಹಾಗೆ ಸಾಮಾನು ತರೋದಿತ್ತು ಅಂಥೇಳಿ ಇಬ್ಬರು ಸೇರಿ ಹೋಗಿದ್ವಿ. ನನ್ನ ಸಾಮಾನು ತೊಗೊಂಡ, ಆಕಿಂದು ಏನು ಕೆಲಸ ಐತೆಲ್ಲ ಮುಗಿಸ್ಕೊಂಡ್ಲು. ಈಗ ನಾನು ತಮ್ಮ ತಂದು ಬಿಟ್ಟ, ಈಗ ಬಂದಿನ ಮ್ಯಾಲ ಅದಕ್ಕೆ ಸ್ವಲ್ಪ ದಮ್ ಹೊಂಟದ ಮ್ಯಾಲ ಬಂದಿದ್ದಕ್ಕೆ ಬೇಗ ಬೇಗ ಬರ್ಬೇಕಂತ ಹೇಳಿ ಜಲ್ದಿ ಜಲ್ದಿದಾಗ ಬಂದೀನಿ. ಸೊ ಈಗ ಅಡುಗೆ ಮಾಡಿ ಫಸ್ಟ್ ಮಕ್ಳಿಗೆ ಉಣಿಸ್ಬೇಕು, ಯಾಕೆ ಮತ್ತು ನಾಳೆ ಸ್ಕೂಲ್ ಅದ. ಚಲೋ ಆಮೇಲೆ ಮಾತಾಡ್ತೀನಿ, ಬಾಕಿ ಏನೇ ಏನೇನು ಮಾಡ್ತೀನಿ ಅಂತ ಅನ್ಕೊಂಡಿನಿ, ಬಟ್ ಏನು ಮಾಡ್ತೀನಿ ಅಂತ ಆಮೇಲೆ ತೋರಿಸ್ತಿರ್ತೀನಿ ನಿಮ್ಗೆ. ಈಗ ಇದಿಷ್ಟೇ ಕ್ಲೀನ್ ಮಾಡ್ಕೊಂಡು ನೋಡ್ರಿ, ಇನ್ನು ಬಾಕಿದೆಲ್ಲ ಹಾಗೆ ಕುಂತದ. ನಾನು ನಿಮಗೆ ತೋರಿಸ್ದಂದ್ರೆ ಏನು ಅನ್ಕೋತೀರೋ ಏನೋ, ಅದಕ್ಕೆ ತೋರ್ಸಲಾಗೀನಿ. ಈ ಫ್ಯಾನ್ ನೋಡ್ರಿ, ಈ ಫ್ಯಾನ್ ನನಗೆ ಎಷ್ಟು ಹೆಲ್ಪ್ ಆಗ್ಯದ ಅಂದ್ರೆ ಇದು ತೊಗೊಂಬಂದಿದ್ದು. ಕಿಚನ್ದಾಗ ನಿಂದ್ರಲಕ್ಕಾಗಲ್ಲ. ಸೊ ಇದು ಹಚ್ಚಿಟ್ನಂದ್ರೆ ಏನಂದ್ರೆ ಹಾಗೆ ಗಾಳಿ ಬರ್ತಿರ್ತದ, ಸೊ ಶೆಕೆ ಅನ್ಸಲ್ಲ. ಇಲ್ಲಾಂದ್ರೆ ಮೈಯೆಲ್ಲ ತೊಯ್ದು ಹೋಗೋಷ್ಟು ಶೆಕೆ ಅದ, ಅಷ್ಟು ಇದು ಅನ್ಸ್ಲಾಗತ್ತದ. ಎಲ್ಲ ಕಟ್ಟಿ ಮೇಲಿಂದ ಎಲ್ಲ ತಳಗಿಟ್ಟಾರ, ನೆಲದ ಮೇಲೆ ಇಷ್ಟೆಲ್ಲ ತುಂಬಿಟ್ಟಾರ ಕಟ್ಟಿ. ಇಷ್ಟೆಲ್ಲ ಮಾಡಿ ತಾವು ಚಾಕ್ಲೇಟ್ ಮಾಡ್ಕೊಂಡಾರ. ಈಗ ಪೂರ ಇಲ್ಲಿ ಹಿಡಿದು ಅಲ್ಲಿ ತನಕ ಮಾಡ್ಯಾರ. ಇದೆಲ್ಲ ಕ್ಲೀನ್ ಮಾಡ್ಬೇಕು ನಂಗೆ. ಈಗ ಇದಿಷ್ಟು ಕ್ಲೀನ್ ಮಾಡ್ಕೊಂಡಿನಿ ಸದ್ಯಕ್ಕೆ ರೊಟ್ಟಿ ಮಾಡತನ ಅಂಥೇಳಿ. ರೊಟ್ಟಿ ಆದಮೇಲೆ ಇದೆಲ್ಲ ಕ್ಲೀನ್ ಮಾಡ್ತೀನಿ, ಯಾಕಂದ್ರೆ ಆಲ್ರೆಡಿ ಎಂಟು ಗಂಟೆ ಆಲಾಗತ್ತ ಟೈಮ, ಊಟಕ್ಕೆ ಲೇಟ್ ಆಗ್ತದ, ಊಟಕ್ಕೆ ಭಾಳ ಲೇಟ್ ಆಗ್ತದ ಅಂಥೇಳಿ ಫಸ್ಟ್ ಅಡುಗೆ ಮಾಡ್ತೀನಿ. ಅಡುಗೆ ಆದಮೇಲೆ ಪೂರಾ ಕಿಚನ್ ಕ್ಲೀನ್ ಮಾಡಿ ಮಲ್ಕೋತೀನಿ. ಅಷ್ಟು ಇದು ಅನ್ಸ್ಲಾಗತ್ತದ ನನಗೆ ಪೂರಾ ಕಿಚನ್ ನೋಡಿದ್ರೆ. ಹೊರಗಿಂದ ಹೊರಗೆ ಹೋಗ್ರಿ. ಸ್ವಲ್ಪ ಊಟದ ಜೊತೆ ತಿಲ್ಲಕ್ಕೆ ಶೇಂಗಾ ಹುರ್ದೀನಿ. ಇದು ನುಗ್ಗೆಕಾಯಿ ಸಾರು, ಬಿಸಿ ರೊಟ್ಟಿ, ಇಲ್ಲಿ ಅನ್ನ ಮತ್ತು ಪಾಲಕ್ ಪಲ್ಯ ಅದ ತೆಳಗ. ಎಷ್ಟು ನೀರು ಬಿಟ್ಟದ ನೋಡ್ರಿ. ಫ್ಯಾನ್ ಹಚ್ಬೇಕಂತ ಹಚ್ಚಿನಿ, ಫ್ಯಾನೇ ಆನ್ ಮಾಡಲಿಲ್ಲ ನಾ, ಯಾಕಂದ್ರೆ ಪೂರ ಎಲ್ಲ ದೀಪನೂ ನಿಂದ್ರಲಾಗ್ಯದ ದೇವ್ರ ಬಲ್ಲಿ, ಡೈರೆಕ್ಟ್ ಗಾಳಿ ಹತ್ತದ, ಆಮೇಲೆ ಈ ಕಡೆ ಗ್ಯಾಸ್ನೂ ಹತ್ತಲಾಗ್ಯದ. ಹಂಗಂಥೇಳಿ ಅದು ಆಫ್ ಮಾಡಿ ಹಾಗೆ ಬಿ ಶೆಕೆಗೆ ನಿಂತು ಹಾಗೆ ಮಾಡೀನಿ. ಈಗ ತಾ ಎಲ್ಲಿ ಇದು ಆಗಲಾಗ್ಯದ, ಅಷ್ಟು ಶೆಕೆ ಆಗ್ಲಾಗತ್ತದ. ಈಗ ಫಸ್ಟ್ ಊಟ ಮಾಡಬೇಕು, ರಾತ್ರಿ ಒಂಬತ್ತು ಗಂಟೆ ಆಗ್ಯದ, ಲೇಟೇ ಆಯ್ತು ಅಂದ್ರೂ. ಹಿಂಗೆ ಹ್ಞೂ ಏನು ಮಾಡ್ಯಾರ ಕೆಳ ಎಲ್ಲ ಮಾಡ್ಯಾರಲ್ರಿ. ಇದ್ರೊಳಗೆ ಮೊದ್ಲು ಏನು ಮಾಡಬೇಕು, ಸ್ವಲ್ಪ ಬಟ್ರ ಹಚ್ಬೇಕು.
ಭಟ್ರಿ
ಬಟ್ರ ಹಚ್ಚಿ ಆಮೇಲೆ ಚಾಕ್ಲೇಟ್ ಹಾಕಬೇಕು, ಅಂದ್ರೆ ಅದು ಇದಾಗ್ತಿದಿಲ್ಲ. ಬಟ್ ಈಗ ಏನಾಗ್ಯದ ಅಂದ್ರೆ ಅಂಟ್ಕೊಂಡ್ಬಿಟ್ಟದ, ಅದ್ರಾಗೆ ಹೊರಗೆ ಬರ್ಲಾಗ್ಯಾವ ಮೋಳ್ನೇನು. ಪಾಪ ಅಷ್ಟು ಕಷ್ಟಪಟ್ಟು ಮಾಡ್ಯಾವ, ಬಟ್ ಮೌಳ್ನೇನು ಬರ್ಲಾಗ್ಯಾವ. ಸ್ಪೂನಿಂದ ಕೆದರ್ಕೊಂಡು ಕೆದರ್ಕೊಂಡು ತಿಲ್ಲಗತ್ತಾರ. ನನಗೂ ತಿನ್ಸಿದ್ರು ನೋಡ್ದ, ಬಟ್ ಟೇಸ್ಟ್ ಮಾತ್ರ ಸೂಪರ್ ಆಗ್ಯದ. ಮಾರ್ಕೆಟ್ ಚಾಕ್ಲೇಟ್ ಥರನೇ ಹತ್ಲಾಗತ್ತು ಸೇಮ. ಚಲೋ ಮಾಡ್ಯಾವು ಮಕ್ಕಳಲ್ಲ, ಎಷ್ಟೇ ಅಲ್ಲ ಅಂದ್ರೂ ಚಲೋ ಮಾಡ್ಯಾರ. ತಿನ್ನೋ ಮಾಡ್ದವ.
ನಂಗೆ ನೋಡಿ ಹೊಟ್ಟೆ ಫುಲ್ ಇದೆ, ಅನ್ನ ಸರ್ತಿದೆ.
ಹಾಂ, ನಾಳೆ ತಿನ್ನು. ಅದು ಇವತ್ತೊಂದಿನ ಇಡು ಫ್ರೀಝರಲ್ಲೇ.
ಸರಿಯಾ ಹೇಳಿದೀನಿ ಇನ್ನೂ ಇಡ್ಬೇಕಂತೇಳಿ, ಏನೋ ಅವಳು ತೆಕ್ಕೊಂತಿಲ್ಲ ಸ್ಟಾರ್ಟಿಂಗ್ ಅಲ್ಲಿ.
ಹಾಂ, ಅವಳಿಗೆ ಪೇಷನ್ಸ್ ಇಲ್ಲ, ಯಾವಾಗ ತಿನ್ಲೆ ನಂಗೆ ಅದ. ಒಯ್ದಿರಮ್ಮ ಮತ್ತ
ಖಿಚಡಿ ಮಾಡಿ ಇಡ್ಬೇಡ ಸುಮ್ಮನೆ.
ಅದು ಫೋರ್ಕ್ ತಂದಿಯಲ್ಲೇ ಬೇರೆ. ಈಗ ಇನ್ನೂ ಆಗಿ ಸೆಟ್ ಆಗಿಲ್ಲಮ್ಮ ಅದು.
ಸ್ಪೂನ್ ಸಿಗ್ತಿಲ್ಲ,
ಅದೇ
ಸ್ಪೂನ್ ಸಿಗ್ತಿಲ್ಲ, ನಾ ಏನ್ ಮಾಡ್ಲಿ?
ನಾ ಅದೇ ಹೇಳಿದೀನಿ, ಒಂದ್ ದಿನಾರ ಬೇಕು ಅದು ಸೆಟ್ ಆಗ್ಬೇಕಂದ್ರ ಅಂತೇಳಿ.
ಸೊ ಎಲ್ಲಿಗೋ ಹೊಂಟ್ರು ನೋಡ್ರಿ ಅಪ್ಪ ಮಕ್ಕಳು, ಹೇಳಲಾಗ್ಯಾರ ನನಗೆ. ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂತು, ಇಲ್ಲಾಂದ್ರೆ ನನಗೂ ಬಿಟ್ಟು ಹೋಗ್ತಾರ ಅವರು. ಸೊ ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ, ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.